ಅಲ್ಲ, ಯಾಕೆ ನಾನು ಯಾರು ಕೇರೆ ಮಾಡ್ತಾ ಇಲ್ವಲ್ಲ? ನನ್ನ ಸೊಸೆ ಮುದ್ದು ಸೊಸೆ ಮುದ್ದು ಅಂತ ನಮ್ಮ ಅತ್ತೆ ನನ್ನ ಹಿಂದಿಂದಲೇ ಸುತ್ತೋಳು. ಆದ್ರೆ ಇವಾಗ ನನ್ನನ್ನು ತಿರುಗು ನೋಡ್ತಾ ಇಲ್ಲ. ಎಷ್ಟು ದುರಾಂಕಾರ ಬಂದಿದೆ ಇವ್ರಿಗೆಲ್ಲ. ಥು, ನಾಚಿಕೆ ಇಲ್ಲದ ಜನಗಳು. ನಾನ್ ಬಿಡ್ತೀನಾ? ಇವ್ರ ಹತ್ರ ಹೆಂಗ್ ಸೇವೆ ಮಾಡಿಸ್ಕೊತೀನಿ ನೋಡ್ತಾ ಇರಿ. ಈ ಅಮ್ಮು ಅಂತೂ ನನ್ನನ್ನು ಒಳ್ಳೆ ಏನೋ ದುರಂಕಾರದಲ್ಲಿ ನೋಡ್ತಾವಳೆ ಇತ್ತೀಚೆಗೆ. ಇವಳಿಗೆ ಆ ಲಕ್ಷ್ಮಿ ಸವಸ ಮಾಡ್ತಾಳಲ್ಲ, ಅದಕ್ಕೆ ದುರಾಂಕಾರ ಜಾಸ್ತಿ ಬಂದಿದೆ. ಯಾಕೆ ಹೇಳು? ಅವಳ ಹತ್ರ ದುಡ್ಡೈತಲ್ಲ ಲಕ್ಷ್ಮಿ ಹತ್ರ, ಅದಕ್ಕೆ. ಎಲ್ಲ ನಾಯಿಗಳು ದುಡ್ಡಿಗೆ ಆಸೆ ಪಡ್ತಾರೆ. ಛೇ, ನಾನು ಡಯಟೇ ಮಾಡೋಕ್ಕಾಗ್ತಾ ಇಲ್ಲ ಈ ಮನೆಗೆ ಬಂದಾಗಿಂದ. ಅದಕ್ಕೆ ಈ ದರಿದ್ರ ಮನೆಗೆ ನಂಗೆ ಬರಕ್ ಒಂಚೂರು ಇಷ್ಟ ಇಲ್ಲ ಅಂದ್ರೂ ಕೇಳಲ್ಲ ಯಾರೂನು. ಥು, ನಮ್ಮ ಅಪ್ಪ ಒಬ್ಬ ನೆಟ್ಟಿಗಿದ್ಬಿಟ್ಟಿದ್ರೆ ಎಲ್ಲ ಸರಿಯಾಗಿ ಹೋಗಿರೋದು. ಅವಳು ಯಾವಳು ನಮ್ಮ ಅಕ್ಕ ಅಂತೆ, ನಮ್ಮ ಅಣ್ಣ ಅಂತೆ, ನಮ್ಮ ದೊಡ್ಡಮ್ಮ ಅಂತೆ, ಅದು ಎಲ್ಲೆಲ್ಲಿಂದ ಬಂದು ಒಕ್ಕರಿಸ್ಕೊಂಡ್ರೆ ಇವರೆಲ್ಲ. ನನ್ನ ಜೀವನನೇ ಸರ್ವನಾಶ ಆಗೋಯ್ತು ಇವರಿಂದ. ಈ ಲಕ್ಷ್ಮಿಯಿಂದ ನನ್ನ ಜೀವನ ಇನ್ನೂ ಹಾಳಾಗೋಯ್ತು. ಈ ಹಾಳಾದ ಲಕ್ಷ್ಮಿ ಸುಖವಾಗಿದ್ದಾಳ ರಾಹುಲ್ ಜೊತೆ. ನಂಗೆ ಅದೆಲ್ಲ ನೆನಪಿಸ್ಕೊತಾ ಇದ್ರೆ ಮೈಯೆಲ್ಲ ಪರ್ಚ್ಕೊಂಡಂಗಾಗುತ್ತೆ. ಥು. ಅತ್ತೆ, ಅತ್ತೆ, ಏನ್ ಮಾಡ್ತಾ ಇದ್ದೀರಾ? ಒಂದ್ ನಿಮಿಷ ಬನ್ನಿ ಇಲ್ಲಿ. ಎಷ್ಟು ಕೂಗಿದ್ರು ಬರ್ತಾ ಇಲ್ವಲ್ಲ? ಅತ್ತೆ, ಏ ಅಮ್ಮು!
ಥೂ ತೆರಿಗೆ, ಇವಳ್ದೊಂದು ಗೋಳು.
ಅವಾಗಿಂದ ಅಷ್ಟು ಕರೀತಾ ಇದ್ದೀನಿ, ಒಂಚೂರು ನಿಮ್ಗೇನು ಜ್ಞಾನ ಇಲ್ವಾ? ಅವಾಗಿಂದ ಕರಿತಿದ್ದೀನಿ ಮಾತಾಡ್ಬೇಕು ಅನ್ನೋದು. ನಿಮ್ಗೆಲ್ಲ ಏನಾಗಿದೆ ಹಿಂಗಾಡ್ತಾ ಇದ್ದೀರಲ್ಲ ಒಳ್ಳೆ? ನಾನು ಬಂದ ತಕ್ಷಣ ಏನ್ ಸೊಸೆ ಮುದ್ದು ಸೊಸೆ ಮುದ್ದು ಅಂತ ಆ ಜ್ಯೂಸು ಈ ಜ್ಯೂಸು ಮಾಡ್ಕೊಡ್ತಾ ಇದ್ದೆ, ಇವಾಗೇನಾಯ್ತು ನಿಮ್ಗೆ? ನನ್ಗಿವಾಗ ಬನಾನಾ ಜ್ಯೂಸ್ ಬೇಕು, ಮಾಡ್ಕೊ ಬನ್ನಿ ಬೇಗ.
ಲೇ, ಮುಚ್ಕೊಂಡು ಕೂತ್ಕತೇನ ಕೂತ್ಕ. ಏನು ಏನೇ ರೋಪ್ ಹೊಡಿತಾ ಇರೋದು? ನನ್ನ ಮನೆಗೆ ಇತ್ಕೊಂಡು ನನ್ನ ಮೇಲೆ ರೋಪ ನಿನಗೆ? ಆವತ್ತಿಂದ ಏನೋ ಒಂಥರ ಇದ್ದೆ. ಇನ್ಮೇಲೆ ನನ್ನ ಮೇಲೆ ಏನಾರ ನೀನು ಸವಾರಿ ಮಾಡಕ್ಕೆ ಬಂದರೆ ಜಾರ್ಸ್ ಒದ್ಬಿಡ್ತೀನಿ. ಹಾಳಾದವಳೆ, ಪಟ್ಟ ಕೂತಿದ್ದಾನೆ ಕೂತ್ಕೊಳ್ಳವಳೆ ಅವಳು. ಗ್ರಾಚಾರ ಬಿಡಿಸ್ಬಿಟ್ಟೆ ನಮ್ಮಲ್ಲಿ.
ಏನು, ಯಾರ ಹತ್ರ ಮಾತಾಡ್ತಾ ಇದ್ದೀರಾ ಅಂತ ಗೊತ್ತು ತಾನೇ? ಸಾಹುಕಾರ ಮಗಳು ನಾನು. ನನ್ನನ್ನ ನಿಮ್ಮ ಮಗ ಮದುವೆ ಆಗಿರೋದೇ ನಿಮ್ ಪುಣ್ಯ.
ನೇ, ಕೂತ್ಕಳೆ ಮುಚ್ಕೊಳ್ಳವಳೆ ಅವಳು. ಏನು ಇವಳು ಒಬ್ಳೇ ಮಗಳು, ನಿನ್ಗೊಬ್ಬ ಅಣ್ಣಿಲ್ವೇ, ನಿಂಗೊಬ್ಳು ಅಕ್ಕವಳಂತೆ. ಇವ್ರನ್ನೆಲ್ಲ ಮಾಡಿಕೊಂಡು ನಾನು ಒಬ್ಳೆ ಮಗಳು ಒಬ್ಳೆ ಮಗಳು ಅಂತ ನಮಗೆ ಮೊಂಗ್ ಬುದ್ಧಿ ಹಚ್ಚಕ್ ಬಂದಿದ್ದೆ. ಸೀಮೆಗಿಲ್ದವಳು ನೀನು. ಅವರೆಲ್ಲ ಉಗಿದು ಓಡಿಸಿರೋದಕ್ಕೆ ತಾನೇ ಇವಾಗ ಗಂಡು ನುಡಿಕೆ ಬಂದಿರೋದು. ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೆ. ಮುಚ್ಕೊಂಡು ಕೂತ್ಕೊ ನೋಡು. ಇನ್ಮೇಲೆ ನಮ್ಮ ನಮ್ಮ ಮನೇಲಿ ಕೆಲಸ ಮಾಡಂಗಿದ್ರೆ ಇಟ್ಟು, ಇಲ್ವಾ ಗಂಟು ಮೂಟೆ ಕಟ್ಕೊಂಡು ಒಣ್ತಾ ಇರ್ಬೇಕು.
ಏನು, ನಾನು ಕೆಲಸ ಮಾಡ್ಬೇಕಾ? ಅತ್ತೆ, ಜಾಸ್ತಿ ಆಯ್ತು ಇದೆಲ್ಲ. ನಾನು ಸಾಹುಕಾರ ಮನೆ ಮಗಳು, ನಾನು ಚಿನ್ನ ಸ್ಪೂನ್ದಲ್ಲೇ ಊಟ ಮಾಡಿದವಳು. ಅಂತವಳನ್ನ ನೀವು ಈ ತರ ನಡ್ಸ್ಕೊತಾ ಇದ್ದೀರಾ, ತಪ್ಪು ಮಾಡ್ತಾ ಇದ್ದೀರಾ.
ಮುಚ್ಕೊಂಡು ಕೂತ್ಕೊಂಡೆ ಕಂಡಿದ್ದೀನಿ, ತಪ್ಪಂತೆ ತಪ್ಪು. ಯವ್ವ ಯವ್ವ ಯವ್ವ, ಏನು ನಾಟಕ ನೀನವು? ನಿನ್ನ ನಾಟಕ ಕೇಳಿ ನೋಡಿ ಕೇಳಿ ಕೇಳಿ ನಮಗೂ ಹುಚ್ಚಿಡ್ದಂಗೆ ಆಗ್ಬಿಟ್ಟದೆ. ಮುಚ್ಕೊಂಡು ಮನೆಗೆ ಕೆಲಸ ಮಾಡು.
ಏ, ನಾನು ಯಾಕೆ ಮನೇಲಿ ಕೆಲಸ ಮಾಡಬೇಕು? ಕೆಲಸ ಕೆಲಸ ಅಂತ ಹೇಳಿದ್ರೆ ಸರಿ ಇರಲ್ಲ. ಆಮೇಲೆ ನಾನು ನಿಮ್ಮ ಮನೆಗೆ ಬಂದಿರೋದೇ ಹೆಚ್ಚು, ಅಂಥದ್ರಲ್ಲಿ ಕೆಲಸ ಮಾಡು ಅಂತ ಹೇಳ್ತೀರಾ? ಎಷ್ಟು ದಿಮಾಕು ನಿಮ್ಗೆಲ್ಲ.
ಅಯ್ಯ, ನಿನ್ ದುರಂಕಾರ ಹಾಳಾಗೋಗ ಜಾಡ್ಸು ಅದ್ಬಿಟ್ಟೇನು. ಏನೇ ಏನು ಸಿಕ್ಕಾಪಟ್ಟೆ ಮಾತಾಡ್ತಿದ್ದಿಲ್ಲ? ಯಾರಿಗೆ ಕೇಳ್ತಿದ್ದಿ ದುರಂಕಾರ ಅಂತ? ನೀನು ಈ ಕಡೆ ಇರೋದು ದುರಂಕಾರ ನಮ್ಗಲ್ಲ ನೋಡು. ನಿನ್ನನ್ನು ಯಾವಳು ಬಾ ಅಂತ ಹೇಳ್ದೋಳು? ನಡೀತಾ ಇರು. ನಿನ್ನನ್ನು ಯಾರೇ ಬಾ ಅಂತ ಹೇಳಿದ್ದು? ನಿನ್ನನ್ನು ಯಾರು ಕರ್ದಿಲ್ಲ ಅಲ್ಲಿ. ಬಂದೆ ಮುಚ್ಕೊಂಡು ಮನೆಗೊಂದು ಬದುಕು ಮಾಡಿ ಊಟ ಇಲ್ವಾ? ರೈಟ್ ಹೇಳು ನಿಮ್ಮ ಮನೆಗೆ. ಓಹೋ, ದಿಮಾಕ್ ತೋರಿಸ್ತಾಳೆ ನನ್ನ ಹತ್ರನೇ ದಿಮಾಕ. ಹಂಗಂತೂ ನಿನ್ನ ಮಕ ನೋಡಿದ್ರೆ ಉರ್ದೋಯ್ತ ತಂಗಿಯ ಹಾಳಾದವಳು. ಥೂ, ಅದೇನು ಅಂತ ನಿನ್ನೋಗಿ ನನ್ನ ಮಗ ಕಟ್ಕೊಂಬಂದವನು. ಇನ್ನು ನೀನು ಅದೇನು ನೋಡಿ ಕಟ್ಕೊಂಬಂದು ಕಾಣಿ. ಒಂದು ಕೆಲಸ ಬರಲ್ಲ, ಒಂದು ಕಾರ್ಯ ಬರಲ್ಲ, ಏನು ಬರಲ್ಲ.
ಜಾಸ್ತಿ ಆಯ್ತು ನಿಮ್ದು. ನಾನಿನ್ನ ನಾನು ಯಾರು ಅಂತ ಗೊತ್ತಿಲ್ಲ ನಿಮ್ಗೆ. ನೋಡಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಡ್ರೆ ಸರೋಗುತ್ತೆ. ನಾನು ಯಾಕೆ ಮನೆ ಕೆಲಸ ಮಾಡಬೇಕು? ಮಾಡಲ್ಲ ನಾನು.
ಮಾಡಲ್ಲ ಅಂದ್ರೆ ನಡಿನೇ ಹಾಕ್ಕೊಳ್ಳಿ ಅವಳು ಕಂಡಿದ್ದೀನಿ ಅಂತವಳ. ಅದು ಎಷ್ಟು ಜನ ನೋಡಿದ್ದೀನಿ ನನ್ನ ಜೀವನದಲ್ಲಿ. ಬಂದ್ಬಿಟ್ಟಿಲ್ಲ ಅಲ್ಲಾಡ್ಸ್ಕೊಂಡು. ನೋಡ್ನೆ, ಮುಚ್ಕೊಂಡು ಒಂದು ಕೆಲಸ ಬದುಕು ಮಾಡ್ತೀವೋ ಮಾಡು. ಆವಾಗಲೇ ನಾನು ಅಡುಗೆ ಮಾಡೋದು ಎಲ್ಲರಿಗೂ. ಇಲ್ಲ ಅಂದರೆ ನೀನು ಒಬ್ಳು ಉಪವಾಸ ಬಿದ್ದು ಸಾಯಿ ಅಷ್ಟೇ.
ಮಮ್ಮಿ, ಮಹಾರಾಣಿ ಅವ್ರಿಗೆ ಅಡಿಗೆ ಆ ಕೆಲಸ ಎಲ್ಲ ಮಾಡಕ್ ಬರಲ್ಲ ಮಮ್ಮಿ.
ಮಾಡಕ್ಕೆ ಬರಲಿಲ್ಲ ಅಂದ್ರೇನು ಕೈ ಇಲ್ವಾ? ದೇವ್ರು ಕೊಟ್ಟಿಲ್ವ ಕೈಯೇ? ನಾನು ಹೇಳ್ತೀನಿ, ಆಯಾ ಕೆಲಸ ಮಾಡೋಕ್ಕೇನು ಇವಳಿಗೆ ದೊಡ್ಡರೋಗ? ಮನೆ ಸೊಸೆ ಆದವಳು ಗೊತ್ತಿಲ್ಲ, ಎದ್ದು ಮನೆ ಕಸ ಗುಡಿಸಿ, ಮನೆ ಬಾಗ್ಲೊರ್ಸಿ, ಪೂಜೆ ಮಾಡಿ ಅಡುಗೆ ಮನೆಗೆ ಒಲೆ ಹಚ್ಚೋದು ನೋಡಿದ್ದೀನಿ. ಇದು ಐತೆ ಒಳ್ಳೆ ಗಾಳ್ವ ಮನೆ ಕಣಂಗೆ ಓದ್ಕೊಂಡದಕ್ಕ ಮನಿಕೊಂಡು ನಮ್ಮನ್ನ ಎದ್ದುಬಿಟ್ಟು ನಂಗೆ ಆ ಜ್ಯೂಸ್ ಬೇಕು, ಇವು ಜ್ಯೂಸ್ ಬೇಕು. ಏನು ಸೀಮೆಗಿಲ್ದವಳು ಮಹಾರಾಣಿ ಇವಳು, ಮೈಸೂರು ಮಹಾರಾಣಿ ನೋಡು. ಇವಳಿಗೆ ಎಲ್ಲನೂ ತಂದು ಮುಂದೆ ಕಾಣಿಸ್ತಾರೆ.
ನೋಡಿ, ಇದಕ್ಕೆಲ್ಲ ಸರಿಯಾಗಿ ಅನುಭವಿಸ್ತೀರಾ. ನಾನೇನು ಅಂತ ಗೊತ್ತಿಲ್ಲ ನಿಮ್ಗೆ. ನನ್ನ ಎದುರಾಕೊಂಡ್ರೆ ನೋಡಿ ಏನಾಗುತ್ತೆ ಅಂತ. ನಮ್ಮ ಅತ್ತೆಯನ್ನ ಅನ್ನೊಂದು ಇದಕ್ಕೆ ನಿಮಗೆ ಮರ್ಯಾದೆ ಕೊಡ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ.
ಕಂಡಿಡಿನ ಕಂಡಿದ್ದೀನಿ ನಡಿಲ್ಲ ಅವಳು ಯಾವಳ ಕಿತ್ತದಳೆ. ನನ್ನ ಕೈ ಸೋರ್ಸರೆ ಕೇಳಬೇಡ. ಅಲ್ಲ, ಏನು ಒಬ್ಳೆ ಮಗಳು ಅಂತ ನಾನು ನಂಬ್ಕೊಂಡು ನಿಂಗೆ ಮಾಡ್ದಿರೋ ಸೇವೆನೇ ಇಲ್ಲ. ನೀನು ಕೇಳಿದಲ್ಲ, ಅದೇ ಅಂಥದ್ದು ಫೋನ್ ನೋಡ್ಕೊಂಡು ಅಡುಗೆ ಮಾಡಿದ್ದೀನಿ. ಅಂಥದ್ರಲ್ಲಿ ನನಗೆ ನಮಗಿಬ್ರಿಗೂ ಮುನ್ಪೂಜೆ ಹರಿಸ್ತಾ, ನನಗೂ ನನ್ನ ಮಗನಿಗೂ. ನೀನು ಎಂಥ ಸಾಮಾನ್ಯದವಳಲ್ಲ ಬಿಡು ನೀನು. ಸೀಮೆಗಿಲ್ದವಳ ನೀನು. ಥು. ಇದೇನು ಹೆಣ್ಣೆಲ್ಲ ಮುಡ್ಡಲ್ಲ ಅಂತೆ ಇದೆಯೋ ನೀನಂತುವೆ. ನೋಡಿ, ಇವಾಗ ನಾಳೆಯಿಂದ ನಮ್ಮ ಮನೆಗೆ 5 ಗಂಟೆಗೆ ಎದ್ದೊಳ್ಬೇಕು. ಇಲ್ಲ ಅಂದರೆ ನಾನು ತಣ್ಣೀರು ತಗೊಂಬಂದು ಮೈ ಮೇಲೆ ಉಯ್ದು ಬಿಡ್ತೀನಿ ಅಷ್ಟೇ. ಎದ್ದು ಮನೆ ಬಾಗ್ಲೊರ್ಸಿ, ಈಚೆ ಕಡೆ ಬಾಗ್ಲೊರ್ಸಿ, ರಂಗೋಲೆ ಬಿಟ್ಟು, ಆಮೇಲೆ ಎಲ್ಲರಿಗೂ ಕಾಫಿ ಟೀ ಮಾಡಿಕೊಟ್ಟು ಆಮೇಲೆ ನಾಷ್ಟ ಮಾಡಬೇಕು ನೀನೇ ಅಷ್ಟೇ. ಇಲ್ಲ ಅಂದರೆ ನಮ್ಮ ಮನೆ ಬಿಟ್ಟು ನಡೀತಾ ಇರಬಹುದು.
ಅಭಿ, ಅಭಿ, ಎಲ್ಲಿದೆ ಅಭಿ? ಬಾ ಇಲ್ಲಿ. ನಿಮ್ಮ ಅಮ್ಮಂಗೆ ಹುಚ್ಚಿಡ್ತಿದೆ ಅನ್ಸುತ್ತೆ.
ನೀನೇ ಕರಿಯೋದು ನೀನು? ಯಾರನ್ನ ಹೇಳ್ತಿದ್ದೆ ಹುಚ್ಚಿಡಿದೆ ಅಂತ? ಯಾರಿಗೆ ಹೇಳ್ತಿದ್ದೆ ನಾನು ಇರೋದೇ ಹಿಂಗೆ? ಇರ್ತೀಯಾ ಇರು, ಇಲ್ವಾ ರೈಟ್ ಹೇಳಲೇ. ಅವಳು ಯಾವಳು ಕಂಡಿದ್ದೀನಿ. ನನ್ನ ಮಗು ಇನ್ನೊಂದು ಮದುವೆ ಮಾಡ್ತೀನಿ. ಏ ನೀನೇ ತ್ರಿಪುರ ಸುಂದ್ರಿ ಅಲ್ಲ ಊರಾಗಿಲ್ದರವಳು.
Wow mummy, super super. ಇವಳಿಗೆ ದುರಾಂಕಾರ ಜಾಸ್ತಿ ಆಗಿತ್ತು, ಇವಾಗ ಇಳಿಸು ಮಮ್ಮಿ ಸರಿಯಾಗಿ. ನೀನೇನು ಅಂತ ತೋರ್ಸು ಮಮ್ಮಿ. ಅವತ್ತಿಂದ ನಿನ್ ಕೈಲಿ ಎಷ್ಟು ಬದುಕು ಮಾಡಿಸ್ಕೊಂಡ್ಲು, ಏನೇನ್ ಕೆಲಸ ಮಾಡಿಸಿದ್ಲು. ಇವಾಗಿದೆ ಕಣೆ geetha ನಿಂಗೆ ಮಾರಿ ಹಬ್ಬ. ಏಯ್ ಅಮ್ಮು, ನೀನು ಏನ್ಕೆ ಇಷ್ಟು ಮೆರಿತಾ ಇದೆಯಾ ಅಂತ ನಂಗೆ ಗೊತ್ತು ಕಣೆ. ಅವಳವಳಲ್ಲ ಲಕ್ಷ್ಮಿ, ಅವಳೊಂದು ಜೊತೆಗೆ ಹಾಕೊಂಡಿದ್ಯಲ್ಲ ಅದಕ್ಕೆ ಅವಳ ಹತ್ರ ದುಡ್ಡು ಕಾಸು ಸಿಕ್ಕಾಪಟ್ಟೆ ಐತಲ್ಲ, ಅದಕ್ಕೆ ನಿಂಗೆ ಇಷ್ಟು ದುರಾಂಕಾರ ಬಂದೈತಾ? ಗೊತ್ತು ಕಣೆ ನೀನೇಕೆ ಹಿಂಗೆ ಆಡ್ತಾ ಇದೀಯ ಅಂತ.
ಅವಳು ಯಾವಳು ನನ್ನ ಮಗಳ ಬಗ್ಗೆ ಒಂದು ಮಾತಾಡಿದ್ರೆ ಹೊಲ್ಲೆಲ್ಲ ಉದುರಿಸ್ಬಿಟ್ಟೆನು, ಕಪ್ ಕಪ್ಪಾಳ್ಕ ಹೊಡೆದ್ಬಿಟ್ಟು ಮುಚ್ಕೊಂಡು ಕುತ್ಕೊಂಡ್ರೆ ಸೊರತದೆ. ಏನು ನನ್ನ ಮಗಳ ಬಗ್ಗೆ ಮಾತಾಡೋದು ನೀನು? ಏನು ನನ್ನ ತಂಗಿ ಬಗ್ಗೆ ನನ್ನ ಮಗಳ ಬಗ್ಗೆ ಮಾತಾಡೋದು ನೀನು? ಕೂತಿದ್ದೀನೋ ಮುಚ್ಕೊಂಡು ಕೂತ್ಕೋ.
ಏನಿದು ಮನೇಲಿ ಜಗಳ ಬೆಳಬೆಳಗ್ಗೆನೆಯಾ? ಒಂದು ನಿಮಿಷ ನಿದ್ದೆ ಮಾಡಕ್ಕೂ ಬಿಡಲ್ವಲ್ಲ ನೀವು, ಹಿಂಗೆ ರೋಸ್ತಿರಲ್ಲ ಒಳ್ಳೆ. ಏನಮ್ಮ ನಿಂದು? ಏ geetha, ಏನಾಗೈತೆ ನಿಂಗೆ? ಏನ್ ಹಿಂಗೆ ಅರ್ಚ್ಕೋತಾ ಇದೀಯಾ?
ಅಣ್ಣ, ನೀನ್ ಹೆಂಡತಿಗೆ ಬನಾನಾ ಜ್ಯೂಸ್ ಬೇಕಂತೆ, ಅದಕ್ಕೆ ಅಮ್ಮ ಸರ್ಸರಿಗೆ ಮರ್ಯಾದೆ ಮಾಡ್ತೈತೆ ಅವಳಿಗೆ.
ಯಾರ ಕೇಳಿದ್ರು ಸುಮ್ಮನೆ ನಿಂತ್ಕೋ.
ಏಯ್, ಅವಳ ಮೇಲೆ ಯಾಕಲ್ಲ ಲೆಕ್ಕೆ? ಅವಳ ಮೇಲೆ ಯಾಕೆ ರೇಕದ್ ನೀನು? ನಿನ್ನ ಹೆಂಡ್ರಿಗೆ ಏನೋ ಬೇಕಂತೆ ಅಡುಗೆ, ಅದೆಂಥದ್ದು ಡೇಟು ಮಾಡ್ಬೇಕಂತೆ, ಅವೇನೇನು ಹೇಳ್ತಾಳೋ ಎಲ್ಲ ಮಾಡಿಕೊಟ್ಟು ತಂದ್ಕೊಡು ನೀನು. ನಾನು ಯಾವಳನ ಈ ಮನೆಗೆ ಏನಾರ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ತಪ್ಪು ತಪ್ಪು ಲೆಕ್ಕ ತಕೊಂಡು ಮಕ ಕಿತ್ತೋಕ ತಕ ಹೊಡೆದ್ಬಿಡ್ತೀನಿ. ನಾನು ಏನು ಅಂತ ಇನ್ನೂ ನೋಡಿಲ್ಲ ಇಲ್ಲಿ ಯಾವಳುವೆ, ತೋರಿಸ್ಬೇಕಾತದ ನಾನು ಏನು ಅಂತ. ಹ್ಞೂ, ನಾನೇನು ಮನೆ ಕೆಲಸದವಳ ಇವಳಿಗೆ ಬೇಕು ಬೇಕಾದಾಗ ಮಾಡ್ಕೊಡಕ್ಕೆ ನಾನು? ಏನು ಸೀಮೆಗಿಲ್ದವಳು ಆಡ್ದಂಗೆ ಆಡ್ತಾಳಂಗೆಯ. ಹಾಂ ನೋಡ್ಲೆ, ಇನ್ಮೇಲೆ ಅವಳು ಮನೆ ಕೆಲಸ ಮಾಡಲಿಲ್ಲ ಅಂದರೆ ನಾನಂತೂ ಅವಳಿಗೆ ಅಡುಗೆ ಮಾಡಲ್ಲ. ಇವಾಗಲೇ ಹೇಳ್ತಾ ಇದ್ದೀನಿ, ನೀನು ಹೇಳೋಳಿಗೆ. ನೀನು ಮಾತ್ರವೇ 9 10 ಗಂಟೆ ತನಕ ಬಿದ್ಗತ್ತ ನಾಯಿ ಬಿದ್ಗಣಂಗೆ. ನಿಂಗೂ ಜ್ಞಾನಿಲ್ಲ, ಅವಳಿಗೂ ಜ್ಞಾನಿಲ್ಲ. ನಮ್ಮ ಮನೆ ಅದೇನು ಉದ್ಧಾರ ಮಾಡ್ತೀರೋ ನೀವಿಬ್ಬರು ಸೇರ್ಕೊಂಡು ನಂಗೆ ಗೊತ್ತಿಲ್ಲ. ನಿಮ್ಮ ಅಪ್ಪ ಬರಲಿ, ಗ್ರಾಚಾರ ಬಿಡಿಸ್ತೀನಿ ನಿಂಗೆ. ಒಂದು ಕೆಲ್ಸಕ್ಕೆ ಹೋಗ್ಲಾ ಅಂತ ನಾನು ಬುಡ್ಕತಾ ಇದ್ರೆ ಬಿದ್ಗತಾನೆ 10 ಗಂಟೆ ತನಕ. ಆಮೇಲೆ ಎದ್ದು 2000 ಕೊಡು 1000 ಕೊಡು ಅಂತ ನನ್ನ ಜೀವ ತಿನ್ನೋದು. ಎದ್ದೋಗಿ ದುಡಿಯೋಕೆ ಏನು ಬಂದ್ರೆ ದಾಡಿ ನಿಂಗೆ.
ಏ geetha, ಮಾನ ಮರ್ಯಾದೆ ಇಲ್ವಾ ನಿಂಗೆ? ನಮ್ಮಮ್ಮಂಗೆ ಏನು ಕೆಲಸ ಹೇಳೋದು ನೀನು? ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊ ನೀನು. ನಮ್ಮಮ್ಮಂಗೆಲ್ಲ ಕೆಲಸ ಹೇಳಕ್ ಬಂದ್ರೆ ನಾನು ಸುಮ್ಮನೆ ಬಿಡಲ್ಲ ನಿನ್ನ.
ಅಲ್ಲ, ನಾನು ಏನ್ ಮಾಡ್ದೆ ಅಂತ ಎಲ್ಲರೂ ಸೇರ್ಕೊಂಡು ಈ ತರ ಬೈತಾ ಇದ್ದೀರಾ? ನಿಮ್ಮಮ್ಮ ಏನೇನ್ ಅಂದ್ರು ಗೊತ್ತಾ ಸಬಿ ನಿಂಗೆ?
ಏಯ್, ಅವೆಲ್ಲ ಕತೆ ಹೇಳ್ಬೇಡ ನನಗೆ. ನಮ್ಮಮ್ಮ ಏನು ಹೇಳ್ತೋ ಅದನ್ನ ಮಾಡು. ಮನೆ ಕೆಲಸ ಮಾಡಕ್ಕೆ ಏನು ಬಂದಿರೋ ದೊಡ್ಡ ನಿಂಗೆ? ನಮ್ಮ ಮನೆಗೆ ಬಂದಿದ್ದೆ ತಾನೇ, ನಮ್ಮ ಅಮ್ಮ ಹೇಳೋ ಕೆಲಸ ಎಲ್ಲ ಮಾಡು ಅಷ್ಟೇ. ನಿನ್ನಿಂದ ನಾನು ಉಗಿಸ್ಕೊಳಕ್ಕಾಗಲ್ಲ ಮನೇಲಿ. ಏನು ತಲೆ ತಿಂತಿರೋ ನಮಗೆಲ್ಲ ಬಂದು ನೀವು? ಇನ್ನೊಂದು ಯಾವಳು ಬಾ ಅಂತ ಹೇಳಿದ್ಲು. ಥೋ.
ತುಂಬಾ ದುರಾಂಕಾರ ಅಲ್ವಾ ಎಲ್ಲಾರ್ಗೂನು? ನಾನು ಸಾಹುಕಾರ ಮನೆ ಮಗಳು ಅಂತ ಹೇಳಿದ್ರು ನನ್ನ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಮಾಡ್ತೀರಲ್ವಾ? ನಿಮ್ಮನ್ನೆಲ್ಲ ನಾನೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ಕೇಳ್ಕೊಳ್ಳಿ. ನನ್ನ ಹತ್ರ ನಾನು ಒಬ್ಳೆ ಮಗಳು, ನನ್ನ ಹತ್ರ ದುಡ್ಡು ಜಾಸ್ತಿ ಐತೆ ಅನ್ನುವಾಗ ಒಂಥರ ಐತ್ರಿ, ಇವಾಗಲೇ ಒಂಥರ ಆಡ್ತಾ ಇದ್ದೀರಾ? ನಿಮಗೆಲ್ಲ ತೋರಿಸ್ತೀನಿ ನಾನು ಏನು ಅಂತ.
ಕಂಡಿದ್ದೀನಿ ಹೋಗಿ ಅವಳು ಯಾವಳು ಏನೋ ತೋರಿಸ್ತಾಳಂತ ಇವಳು. ಹ್ಞೂ ಥೂ. ಅಮ್ಮ, ನೀನು ಅವಳ ಮಾತಿಗೆ ತಲೆಗೆಡ್ಸ್ಕೊಬೇಡ. ನಿಂದು ಏನೈತೆ ಅದು ನೀವು ಮಾಡ್ಕೊಂಡು ಹೋಗಮ್ಮ ನೀನು. ನಾನಿವತ್ತೊಂದು ಇಂಟರ್ವ್ಯೂ ಐತೆ, ಅದನ್ನ ನೋಡ್ತೀನಿ, ಪಾಸ್ ಮಾಡೋಕೆ ಆಯ್ತದ ಅಂತ. ಹೋಗ್ಬತ್ತೀನಿ, ಒಂಚೂರು ರೆಡಿ ಆಯ್ತೀನಿ. ಅಡುಗೆ ಮಾಡಿದ್ದೀನಮ್ಮ?
ಅಯ್ಯೋ, ನೀನು ಎಂಟ್ರ ಹತ್ರ ಜಗಳ ಕಾಯ್ಕೆ ನಂಗೆ ಗೊತ್ತಿಲ್ಲ. ಇನ್ನು ಅಡುಗೆ ಮಾಡಕ್ಕೆ ಬಿಡ್ತಾಳ ಅವಳು? ಹಾಂ, ಹೋಗು, ಅಡುಗೆ ಮಾಡಿಲ್ಲ, ಹೋಟ್ಲಾಗ ಏನಾರ ತಿನ್ಕ. ನಂಗೆ ತಲೆ ತಿನ್ಬೇಡಿ ಅತ್ತಿಗೆ. ಏನು ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಇವ್ರ ಹತ್ರ ಕಿರಾಡ್ಕೊಂಡು ಕಿರ್ಚಾಡ್ಕೊಂಡು ನಿಂತ್ಕೋಬೇಕು. ಥೂ, ಇವಳು ಇವಳು ಮನೆ ಸೊಸೆ ಇವಳು. ಇವಳು ಎಮ್ಮೆ ಎಮ್ಮೆ ಮನೆ ಕಡೆ ಮನೆ ಕತ್ತಾಳು ಉತ್ಕೊಂಡೆ ತಕ. ಹೇಳೋರಿಲ್ಲ ಕೇಳೋರಿಲ್ಲ.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.